ತಿರುಪತಿ ದೇವಸ್ಥಾನಕ್ಕೆ ಹೋಗುವ ಮೊದಲು ಈ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆಯಬೇಕು ಎಂದು ಎಲ್ಲರೂ ಹೇಳುವುದನ್ನು ಕೇಳಿರ್ತೀವಿ. ಹಾಗಾದರೆ ಯಾವ ಕಾರಣಕ್ಕೆ ಈ ಸ್ವಾಮಿಯ ದರ್ಶನದ ನಂತರ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು, ಯಾವ ದೇವರ ದರ್ಶನದ ನಂತರ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಕ್ಕದಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶ್ರೀ ಭೂವರಾಹ ಸ್ವಾಮಿ ದೇವಸ್ಥಾನ, ತಿರುಪತಿ. ಭೂವರಾಹ ಸ್ವಾಮಿ ದೇವಸ್ಥಾನ ತಿರುಪತಿಯ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಉತ್ತರ ದಿಕ್ಕಿನ 7 ಬೆಟ್ಟಗಳಲ್ಲಿನ ಪುಷ್ಕರಣಿಯ ದಡದಲ್ಲಿದ್ದು, ತಿಮ್ಮಪ್ಪನ ದರ್ಶನಕ್ಕೂ ಮೊದಲು ಭಕ್ತಾದಿಗಳು ವರಾಹ ಸ್ವಾಮಿಯ ದರ್ಶನ ಮಾಡುವುದು ವಾಡಿಕೆ. ಎಲ್ಲರಿಗೂ ಗೊತ್ತಿರುವಂತೆ ಮಹಾವಿಷ್ಣುವಿನ ಮೂರನೇ ಅವತಾರ ವರಾಹ ಅವತಾರ. ಹಿರಣ್ಯಾಕ್ಷ ಭೂದೇವಿಯನ್ನ ಕದ್ದು ಪಾತಾಳದಲ್ಲಿ ಅಡಗಿಸಿ ಇಟ್ಟಾಗ ವರಾಹ ರೂಪ ತಾಳಿದ ವಿಷ್ಣು ಭೂದೇವಿಯನ್ನ ಕಾಪಾಡ್ತಾನೆ, ಹಿರಣ್ಯಾಕ್ಷನನ್ನ ಸಂಹಾರ ಮಾಡ್ತಾನೆ. ಶ್ರೀ ಭೂವರಾಹ ಸ್ವಾಮಿಯು ಕಾಡು ಹಂದಿಯ ರೂಪದಲ್ಲಿ ಮಹಾವಿಷ್ಣುವಿನ ಅವತಾರವಾಗಿದ್ದು, 7 ಬೆಟ್ಟಗಳ ಮೂಲ ಒಡೆಯ ಈ ವರಾಹ ಸ್ವಾಮಿ. ಭಗವಾನ್ ಶ್ರೀ ವೆಂಕಟೇಶ್ವರ ಸ್ವಾಮಿಯು ಭೂಮಿಗೆ ಇಳಿದಾಗ ಶ್ರೀ ಭೂವರಾಹ ಸ್ವಾಮಿಯು ಬೆಟ್ಟಗಳ ಮೇಲೆ ಆಗಲೇ ನೆಲೆಸಿದ್ದನು. ಈ ದೇವಾಲಯದಲ್ಲಿ ಭೂತಾಯಿ ಸಮೀಪವಾಗಿ ವರಾಹ ಸ್ವಾಮಿ ನೆಲೆಸಿದ್ದು, ದಂತಕಥೆಯ ಪ್ರಕಾರ ತಿರುಮಲವನ್ನ ಮೂಲತಃ ಆದಿವರಾಹ ಕ್ಷೇತ್ರ ಎಂದೇ ಕರೆಯಲಾಗುತ್ತೆ. ಶ್ರೀ ಭೂವರಾಹ ಸ್ವಾಮಿಯ ವಾಸಸ್ಥಳ ಈ ಸ್ಥಳವೇ ಆಗಿದೆ ಎಂದು ನಂಬಲಾಗಿದೆ. ಇನ್ನು ಬ್ರಹ್ಮಪುರಾಣದ ಪ್ರಕಾರ ಶ್ರೀ ವೆಂಕಟೇಶ್ವರ ಸ್ವಾಮಿ ಎಲ್ಲಿ ವಾಸ ಮಾಡುವುದು ಎಂದು ಯೋಚನೆ ಮಾಡ್ತಾ ಇದ್ದಾಗ ವರಾಹ ಸ್ವಾಮಿಯನ್ನು ಕೋರಿಕೊಂಡಿದ್ದರಂತೆ. ಹಾಗಾಗಿ ಈ ಬೆಟ್ಟಗಳ ಮೇಲೆ ನೆಲೆಸಲು ವರಾಹ ಸ್ವಾಮಿ ಅವಕಾಶವನ್ನ ನೀಡ್ತಾರೆ ವೆಂಕಟೇಶ್ವರ ಸ್ವಾಮಿಗೆ. ಅಲ್ಲದೆ ಈ ಬೆಟ್ಟಗಳ ಮೇಲೆ ನೆಲೆಸಲು ಅವಕಾಶ ನೀಡಿದ ಕಾರಣದಿಂದಾನೇ ಕೃತಜ್ಞತಾಪೂರ್ವಕವಾಗಿ ಭಗವಾನ್ ವೆಂಕಟೇಶ್ವರ ಸ್ವಾಮಿ ಭಗವಾನ್ ಶ್ರೀ ಭೂವರಾಹ ಸ್ವಾಮಿಗೆ ಪ್ರಥಮ ದರ್ಶನ ಮತ್ತು ಮೊದಲ ನೈವೇದ್ಯ ಮಾಡಲಾಗುವುದು ಎಂದು ವಚನವನ್ನು ನೀಡ್ತಾರೆ. ಹಾಗಾಗಿ ಇಲ್ಲಿನ ಭಕ್ತರು ಮೊದಲು ಭೂವರಾಹ ಸ್ವಾಮಿಯ ದರ್ಶನದ ನಂತರವೇ ವೆಂಕಟೇಶ್ವರ ಸ್ವಾಮಿಯನ್ನ ಭೇಟಿ ಮಾಡ್ತಾರೆ ಹಾಗೂ ದರ್ಶನವನ್ನ ಮಾಡ್ತಾರೆ. ಇದು ಇಲ್ಲಿ ಕಡ್ಡಾಯವಾಗಿದೆ ಹಾಗೂ ಇಲ್ಲದಿದ್ದರೆ ನಮ್ಮ ಯಾತ್ರೆ ಪರಿಪೂರ್ಣವಾಗುವುದಿಲ್ಲ ಎನ್ನುವುದು ಭಕ್ತರಲ್ಲಿ ನಂಬಿಕೆಯಾಗಿ ಉಳಿದುಬಿಟ್ಟಿದೆ. ದಂತಕಥೆಯ ಪ್ರಕಾರ ತಿರುಮಲವನ್ನ ಮೂಲತಃ ಆದಿವರಾಹ ಕ್ಷೇತ್ರ ಎಂದೇ ಕರೆಯಲಾಗುತ್ತೆ. ಬ್ರಹ್ಮ ಪುರಾಣದ ಪ್ರಕಾರ ಪವಿತ್ರ 7 ಬೆಟ್ಟಗಳಲ್ಲಿ ವಾಸಿಸಲು ವೆಂಕಟೇಶ್ವರ ಸ್ವಾಮಿಯ ಕೋರಿಕೆಯ ಮೇರೆಗೆ ಭೂಮಿಯನ್ನು ನೀಡ್ತಾರೆ ಭಗವಾನ್ ಶ್ರೀ ಭೂವರಾಹ ಸ್ವಾಮಿ. ಹಾಗಾಗಿ ಇಲ್ಲಿ ಭೂಮಿಗೆ ಸಂಬಂಧಿಸಿದ ಯಾವುದೇ ತೊಂದರೆಗಳಿದ್ದರೂ ನಮಗೆ ಶೀಘ್ರವಾಗಿ ಪರಿಹಾರವನ್ನು ನೀಡ್ತಾರೆ ಭೂವರಾಹ ಸ್ವಾಮಿ ಎಂಬುದು ಭಕ್ತರಲ್ಲಿನ ನಂಬಿಕೆಯಾಗಿದೆ. ಇದು ಭೂವರಾಹ ಸ್ವಾಮಿಯನ್ನ ಮೊದಲು ಏತಕ್ಕಾಗಿ ದರ್ಶನ ಮಾಡಬೇಕು, ನಂತರ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಪೂರ್ಣ ಫಲವನ್ನು ಪಡೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಇರುವಂತಹ ಚಿಕ್ಕದಾದ ಮಾಹಿತಿ ಸರಳವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.